टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೊಂಡಿದ್ದೀನಿ. ಎರಡು ಪ್ಯಾಕೆಟ್ ಜೋಳ ಇದೆ. ಎರಡು ಪ್ಯಾಕೆಟ್ ಏನು ಉಣ್ಣು ಎಲ್ಲ ಹಂದಿಗಳು ಒಂದು ನಲ್ವತ್ತೈವತ್ತು ಕಲಾಡ್ ಬೆಳಗಾನ ಬಂದರೆ ನಾವು ಎಲ್ಲಿ ಕಾವಲಂತ ಕಾಯೋದು, ಎಲ್ಲಂತ ಹೋಗೋದು ನಾವು?
ಎಲ್ಲ ತಿಂದ್ಬಿಟ್ಟು ಹೋಯ್ತು, ಏನು ಮಾಡೋಕ್ಕಾಯ್ತದೆ? ಹಾಂ, ಏನು ಮಾಡೋಕ್ಕಾಯ್ತು? ಕಾಲು ಕಾಲು
ನಮ್ಗೆ ಯಾವ ಏನು ಹಿಂದೆ ಮುಂದೆ ಒಂದು ಸೋಲಾರ್ ಇಲ್ಲ, ಏನಿಲ್ಲ. ಆನೆ ಗುಂಡಿ ಎತ್ತಾರೆ, ಅರ್ಧ ಹಂದಿಗಳು ಅದರಲ್ಲೇ ಬರ್ತವೆ. ಅದನ್ನು ರಿವ್ಯಾಲ್ಯೂಯೇಷನ್ ಮಾಡಿಕೊಟ್ಟಿಲ್ಲ. ಎಲ್ಲ ಒಂದೊಂದು ಒಂದೊಂದು ಮಾಡಿಕೊಡ್ಬೇಕು ನಮ್ಗೆ. ಯಾವ ಫಾರೆಸ್ಟ್ನವರು ಕೂಡ ಬರ್ತಾರೆ, ನೋಡ್ಕೊತಾರೆ, ಹೋಗ್ತಾ ಇರ್ತಾರೆ. ಎಲ್ಲ ಫೆಸಿಲಿಟಿಗಳು ಕೊಟ್ಟಿರ್ತಾರೆ, ನಮಗೂ ಆಗ್ತವೆ. ಏನಿಲ್ಲ.
ಇಬ್ಬರು ಫಾರೆಸ್ಟ್ನವ್ರು ಎರಡು ದಿನ ಬಂದಿದ್ರು.
ಏ ಹಾಂ, ಎರಡು ದಿನ ಬಂದರು, ನೋಡ್ಕೋದ್ರು, ಹಾಂ, ಪರಿಹಾರ ಕೊಡ್ತಾರೆ.
ಎರಡು ದಿನ ಬಂದ್ಬಿಟ್ಟು ಹತ್ತು ಸಾವಿರ ಪರಿಹಾರ ಕೊಡ್ತಾರೆ, ಇಲ್ಲೆಲ್ಲ ಅರ್ಜಿ ಕೊಡಿ ಅಂದ್ಬಿಟ್ಟೆ ಹೊಂಟೋದ್ರು. ತಿರ್ಗಾ ಏನು ಫೋನ್ ಮಾಡಿ ಏನು ಕೇಳಲಿಲ್ಲ.
ಹ್ಞೂ, ಅದು ಒಂದು ಒಂದಿನ ಆದರೂ ಪರವಾಗಿಲ್ಲ, ವರ್ಷ ಮುನ್ನೂರ ಅರವತ್ತೈದು ದಿನನೂ ಮಳೆ ಬರಲಿ ಹೋಗಲಿ ಮಾ ಬಿದ್ಕೊಂಡೇ ಇರ್ತವೆ ಹಂದಿಗಳು, ಬಂದ್ಕೊಂಡೇ ಇರ್ತವೆ.
ನಾವು ನೋಡಿ ಯಾವ ಥರ ತಿನ್ಕೋಗಿದೆ ಎಲ್ಲ ಎಲ್ಲ ಆಲ್ತೆ ಆಲ್ತೆನೆ.
ಹಾಂ,
ಇಷ್ಟೊಂದು ಅರವತ್ತೈದು ಸಾವಿರ ಖರ್ಚು ಮಾಡ್ಬಿಟ್ಟು ಹತ್ತು ಸಾವಿರ ತಗೊಂಡು ನಾವು ಬದುಕೋಬೇಕಾ?
ಖರ್ಚು ಮಾಡಿಬಿಟ್ಟು ಬದುಕಬೇಕಾ?
ಈ ಸರ್ಕಾರ ಈ ಸರ್ಕಾರದಿಂದ ನಾವು ಏನು
ಬಂದು ಬಂದು ಅಲ್ಲಿ ತಿನ್ಕೊಂಡು ಹೋಗುತ್ತೆ, ಏನು
ಏನು
ಬದುಕೋಬೇಕು ಅನ್ನೋ ನಮ್ಗೆ ಗೊತ್ತಿಲ್ಲ.
ಮಾಡೋಕ್ಕೈತೆ?
ಬದುಕಬೇಕು ಗೊತ್ತಿಲ್ಲ.
ನಾವು ಒಂದು ಡಿಸಿಷನ್ ಮಾಡ್ಕೊಂಡಿದ್ದೀವಿ, ನೆಕ್ಸ್ಟ್ ಸರಿಯಿಂದ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ವೋಟ್ ಮಾಡಬಾರ್ದು ಅನ್ನೋ ಒಂದು ಒಂದು ಇದು ತಗೊಂಡಿದ್ದೀವಿ ನಿರ್ಧಾರ. ಇದು ಅದೇ ಥರ ನಾವು ನಡ್ಕೋತೀವಿ ಅಂತ ಒಂದು ಮಾತು ಕೊಡ್ತಾ ಇದ್ದೀನಿ ನಾನು.
ಅಧಿಕಾರಿಗಳು ಯಾವಾಗ ಬಂದಿದ್ದರು?
ಬನ್ನಿ.
ಅಧಿಕಾರಿಗಳು ಒಂದೇ ದಿನ ಬಂದಿದ್ದು ಸರ್, ಒಂದು ದಿನ ಬಂದು ಹೋಗಿದ್ದಷ್ಟೇ ಲಾಸ್ಟ್.
ಹ್ಞೂ. ಏನಂದರು ಅವರು?
ಒಂದು ಹತ್ತು ಸಾವಿರ ಪರಿಹಾರ ಕೊಡ್ತಾರೆ,
ಹ್ಞೂ
ಹ್ಞೂ
ಲೆಟ್ರ್ ಹಾಕ್ಕೊಡಿ.
ಹ್ಞೂ
ಅದು ಇವತ್ತು ಬರುತ್ತೆ ಅಂತೆಲ್ಲ ಹೇಳೋಕ್ಕಾಗಲ್ಲ, ಆರು ತಿಂಗಳಾದ್ರೂ ಆಗುತ್ತೆ, ವರ್ಷದಿಂದ ಆಗುತ್ತೆ ಆಗುತ್ತೆ.
ಹ್ಞೂ
ಹ್ಞೂ ಹ್ಞೂ
ನಮ್ಮ ಗೌರ್ಮೆಂಟಲ್ಲಿ ದುಡ್ಡಿಲ್ಲ, ಗೌರ್ಮೆಂಟ್ ಅವ್ರು ಯಾವಾಗ ಫಂಡ್ ಹಾಕ್ತಾರೋ ಅವಾಗ ಕೊಡ್ತಾರೆ.
ಹ್ಞೂ
ಅಷ್ಟು ದಿನ ನಾವು ಕಾಯ್ಕೊಂಡಿದ್ರೆ ನಾವು ಏನಕ್ಕೆ ಬ ಫಸಲು ಮಾಡೋದು? ಸಾಲ ಪಾಲ ಕಟ್ಟೋಕ್ಕೋಸ್ಕರ ಫಸಲು ಮಾಡೋದು.
ಹ್ಞೂ.
ಅಷ್ಟಿಲ್ಲದೆ ಈ ಥರ ತಿನ್ಕೊಂಡೋದ್ರೆ ಯಾವ ಸಾಲ ಕಟ್ಟೋದು ಸರ್?
ಎಷ್ಟು ಎಕರೆ ಜೋಳ ಹಾಕಿದ್ದೀರ ನೀವು?
ಇದು
ಎರಡೂವರೆ ಎಕರೆ ಜೋಳ ಹಾಕಿದ್ದು ಸರ್,
ಹಾಂ
ಹ್ಞೂ ಇದು ಇನ್ನು ಅರ್ಧ ಎಕರೆ ಇದೆ ಅಷ್ಟೇ,
ಶುದ್ಧವಾಗಿ ಒಂದು ಎರಡು ಎಕರೆ ತಿನ್ಕೊಂಡಿದ್ದೆ, ಒಂದು ಅರ್ಧ ಎಕರೆ ನಿಂತ್ಕೊಂಡಿದೆ ಅಷ್ಟೇ.
ಹಾಂ
ಈ ಅರ್ಧ ಎಕರೆ ನಿಂತ್ಕೊಂಡು ಯಾವ ಉಪ್ಪಿನಂಗಡಿಯವ್ರಿಗೆ ಕೊಡೋದಾ, ಇಲ್ಲ ನಾವು ತಿನ್ನೋದಾ, ಚೀಟಿ ಪಟ್ಟಿಗಳು ಕಟ್ಟೋದಾ?
ಇನ್ನು ಅರ್ಧ ಎಕರೆ ಅಷ್ಟಿದೆ. ಹ್ಞೂ, ಏನು ಮಾಡೋಕ್ಕಾಗ್ತದೆ
ಏನಕ್ಕೆ ಏನಕ್ಕೆ ವ್ಯವಸ್ಥೆ ಇಲ್ಲ ಸರ್ ನಮಗೆ.
ಹಾಂ.
ಯಾವ ಅಧಿಕಾರಿಗಳು ಗಮನಿಸ್ಕೊಳ್ತಾ ಇಲ್ಲ. ನಾವು ಸುಮಾರು ಜನ ಕೇಳಿದ್ದೀವಿ, ಯಾರು ಒಂದು ಪೈಸೆ ಏನು ಒಂದು ಲಾಭವನ್ನು ಯಾವ ಮಾತಿಗೂ ಜಾಗ ಕೊಟ್ಟಿಲ್ಲ.
ಇಲ್ಲ ಸರ್. ಏನಿದ್ರು ನಮಗೆ ಈ ಏರಿಯಾದಲ್ಲಿ ಹಂದಿಗಳು ಫುಲ್ ಆಗಿದೆ ಸರ್. ನಮಗೆ ಒಂದು ಕಲಾಡಿ ಎರಡು ಕಲಾಡಿ ಬಂದರೂ ಪರವಾಗಿಲ್ಲ, ಮಿನಿಮಮ್ ಒಂದು ನಲವತ್ತು ಐವತ್ತು ಕಲಾಡಿ ಗುಂಪು ಗುಂಪೇ ಬರ್ತದೆ.
ಒಂದು ಐವತ್ತಾರು
ಒನ್ ಅವರ್ ಎರಡು ಅವರ್ ಒಳಗಡೆನೆ ನಮ್ಮ ಕಣ್ಣು ಮುಚ್ಚಿ ನಿದ್ದೆ ಮಾಡಿದ್ರೆ ಅಷ್ಟರೊಳಗಡೆ ತಿಂದ್ಬಿಟ್ಟು ಹೋಗ್ಬಿಡ್ತವೆ.
ತಿನ್ಬಿಡು. ಇದು ಬಂದು ಇದು ಬಂದು ತಿಂದಿರೋ ಹೊಳೆಲ್ಲ ನೋಡಿ ನೀವು ನ್ಯೂಸಲ್ಲಿ ಹಾಕ್ತಾರೆ, ಒಂದು ಟೂ ಅವರಲ್ಲಿ ತಿಂದಿರೋದಷ್ಟೇ.
ಹಾಂ ಹಾಂ, ಎರಡೇ ಒಂದು
ಎಷ್ಟು ಹಂದಿಗಳು ಬಂದಿರ್ಬೋದು ಅಂದಾಜು?
ಮಿನಿಮಮ್ ಒಂದು ನಲವತ್ತರಿಂದ ಐವತ್ತು ಬರುತ್ತೆ.
ನಲವತ್ತರಿಂದ ಐವತ್ತಿದೆ. ಗುಂಪು ಗುಂಪೇ ಇದೆ ಸರ್, ಒಂದಲ್ಲ ಎರಡಲ್ಲ, ಬರೀ ಗುಂಪು. ಹಂದಿ ಈ ಕಾಡಿಂದ ಇಳಿತದೆ ಅಂದ ತಕ್ಷಣ ಒಳ್ಳೆ ಮೇನ್ ರೋಡ್ ಕಡೆಗೆ ಆಗ್ಬಿಟ್ಟಿದೆ. ಆನೆ ಗುಂಡಿ ಎತ್ತಿದ್ದಾರೆ, ಅದೆಲ್ಲ ಫುಲ್ ಎಲ್ಲ ಬಿದೋಗ್ಬಿಟ್ಟಿದೆ. ಬಿದೋಗ್ಬಿಟ್ಟು ಅದೆಲ್ಲ ಸಲೀಸಾಗಿ ಬರ್ತಾ ಇರ್ತದೆ, ಸಲೀಸಾಗಿ ಹೋಗ್ತಾ ಇರ್ತದೆ.
ಆ ಜಾಗನೂ ಬೇಕಾದ್ರೆ ಅಟ್ಯಾಚ್ ಮಾಡ್ಸಕ್ಕೆ ಹೇಳ್ತೀವಿ ನೋಡಿ.
ಹಾಂ.
ಹೋಗೋಕ್ಕೆ ಬರೋಕ್ಕೆ ಹಂದಿಗಳು ಅದೇ ಮಾಡ್ಕೊಂಡಿರೋದು. ಆನೆ ಗುಂಡಿ ಇದು ಗೌರ್ಮೆಂಟ್ನವ್ರು ಮಾಡಿಸಿರೋದು. ಇಷ್ಟು ಅಗಲ ಗುಂಡಿ ಮಾಡಿಸಿದ್ದಾರೆ, ಮಾಡಿಸೋ ಸ್ವಲ್ಪನೂ ಪ್ರಯೋಜನ ಇಲ್ಲ ನೋಡಿ. ಎಷ್ಟು ದಪ್ಪ ಜಾರಿ ಮಾಡ್ಕೊಂಡಿದೆ ಹಂದಿಗಳು. ನಾವು ಫಸ್ಟೇ ಕೇಳಿದ್ವಿ, ಇಲ್ಲಿ ಗುಂಡಿ ಹೊಡಿಬೇಕಾರೆ ಮಣ್ಗಳನ್ನೆಲ್ಲ ಆ ಕಡೆಗೆ ಹಾಕ್ಬಿಡಿ, ಈ ಕಡೆಯಿಂದ ಜಾರ್ಬೇಕಾದ್ರೆ ಹಂದಿಗಳಿಗೆ ದಾರಿ ಸಿಕ್ಕಲ್ಲ ಅಂತ. ಅವ್ರು ಒಂದು ಮಾತನ್ನು ಕೇಳದೆ ಒಂದು ಕಲ್ಲು ಆ ಕಡೆಗೆ ಹಾಕದೆ ಎಲ್ಲ ಮಣ್ಣು ಈ ಕಡೆಗೆ ಹಾಕಿದ್ರು. ನೋಡಿ ಎಷ್ಟು ದಪ್ಪ ದಾರಿ ಮಾಡ್ಕೊಂಡಿದೆ ಇವಾಗ. ನೋಡಿ ಎಷ್ಟು ಮಣ್ಣು ಕೆಳಗೆ ಬಂದಿದೆ.
ಈ ಥರ ಇದ್ರೆ ಹಂದಿಗಳೆಲ್ಲ ಹಂದಿಗಳು ನಮ್ಮ ತೋಟಕ್ಕೆ, ನಮ್ಮ ತೋಟ ಸೈಡ್ಗಳಿಗೆ ಬರ್ತವೆ. ಅಲ್ಲೆಲ್ಲ ಮುಚ್ಚಿದೆ, ಆ ಕಡೆಗೆ ಹೋಗೋದಿಲ್ಲ.
ಇದೆಲ್ಲ ಸ್ವಲ್ಪ ಗ- ಗುಂಡಿ ಹೊಡೆದು ಸ್ವಲ್ಪ ಆಳವಾಗೆಲ್ಲ ಮುಚ್ಕೊಡ್ಬೇಕು.
ಮುಚ್ಕೊಡ್ಬೇಕಿದ್ನೆಲ್ಲ.
ಹ್ಮ್.